ಸಮಸ್ತ ಪಂಚಮಸಾಲಿ ಬಾಂಧವರಿಗೆ ನಮಸ್ಕಾರ. ಇದೇ ತಿಂಗಳು ಸೆಪ್ಟೆಂಬರು 22ನೇ ತಾರೀಕು 2025ರಿಂದ ಅಕ್ಟೋಬರ್ 7ನೇ ತಾರೀಕುವರೆಗೂ ನಡೀತಕ್ಕಂಥ ಕರ್ನಾಟಕ ಸರ್ಕಾರದ ಮರು ಸಮೀಕ್ಷೆ, ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಸಮೀಕ್ಷೆ 22ರಿಂದ ಪ್ರಾರಂಭ ಆಗುತ್ತೆ. ಕರ್ನಾಟಕದಲ್ಲಿರ್ತಕ್ಕಂಥ ಸಮಸ್ತ ಜನ ಈ ಸಮೀಕ್ಷೆಯಲ್ಲಿ ಭಾಗವಹಿಸಬೇಕು. ಈ ಸಮೀಕ್ಷೆ ಯಾಕೆ ಶುರುವಾಯಿತು ಮತ್ತೆ ಮರು ಸಮೀಕ್ಷೆ ಅಂದರೆ, 2015 ಏಪ್ರಿಲು 16ನೇ ತಾರೀಕಿಗೆ ನಾನು ಮತ್ತು ಬೀದರ್ನ ಶಿವರಾಜ್ ಕನ್ಶೆಟ್ಟಿ, ಡಾಕ್ಟರ್ ಚಂದ್ರಶೇಖರ್ ಸಾಮಾನ್ಯ ಬೆಂಗಳೂರು ನಗರದ ಉತ್ತರ ಕರ್ನಾಟಕ ಸಂಘದ ಅಧ್ಯಕ್ಷರಾಗಿದ್ದರು. MS Nataraj Bengaluru ಮಹಾನಗರ ಜಿಲ್ಲೆಯ ವೀರಶೈವ ಮಹಾಸಭೆ ಅಧ್ಯಕ್ಷರಾಗಿದ್ದರು. 4 ಜನ ಹೋಗಿ ಕರ್ನಾಟಕ ಹೈಕೋರ್ಟ್ನಲ್ಲಿ 92/53 PL ಅಡಿಯಲ್ಲಿ ಹೋಗಿ ಜಾತಿ ಜನಗಣತಿ ಬಗ್ಗೆ ಸ್ಟೇ ತೊಗೊಂಬಂದ್ವಿ. ಅದಕ್ಕೋಸ್ಕರ ಅದು ಗಣತಿ ನಿಲ್ತು. ಅದು ಯಾಕೆ ನಿಲ್ತು ಅಂತಂದರೆ, ಸರ್ಕಾರ ಏನು ಪಟ್ಟಿಯಲ್ಲಿ ಒಂದು 1260 ಜಾತಿಗಳನ್ನ ಮಾಡಿತ್ತು. ಅದರಲ್ಲಿ 6 ಜಾತಿಗಳಲ್ಲಿ ಮೊದಲನೇದಾಗಿ ಒಂದು ಮಾದಿಗ, ಹೊಲೆಯ, ಹಜಾಮ, ಆನಂತರ ತುಡುಗೊಡ್ರು, ಈ ಥರ ಇರ್ತಕ್ಕಂಥ ಜಾತಿಗಳನ್ನ ಮಾತಾಡಿದರೆ 1 ವರ್ಷ ಕಠಿಣ ಶಿಕ್ಷೆ, 10,000 ರೂಪಾಯಿ ದಂಡ ಹಾಕ್ತಿತ್ತು. ಅಂಥದನ್ನು ತಮ್ಮ ಪಟ್ಟಿಯಲ್ಲಿ ತೊಗೊಂಬಂದರು. ಇದನ್ನು ಹೈಕೋರ್ಟಿಗೆ ಎತ್ತಿ ತೋರಿಸಿ ಇದು ಬರಬಾರ್ದು ಅಂತ ತಿಳ್ಕೊಂಡು ಹೇಳಿದಾಗ ಹೈಕೋರ್ಟು ಇಮಿಡಿಯೇಟಾಗಿ ಸ್ಟೇ ಮಾಡ್ತು. ಅದರ ಪರಿಣಾಮ ಜಾತಿ ಜನಗಣತಿ ಸಮೀಕ್ಷೆಯನ್ನು ಅದು ಬಂದ್ ಮಾಡಿಬಿಟ್ಟು ಮತ್ತೆ ಮರು ಸಮೀಕ್ಷೆ ಈಗ ತಯಾರಾಗಿದೆ. ಆಗಲಿ, ಸರ್ಕಾರ ಮಾಡಿದ ತಪ್ಪನ್ನು ನಾವು ಮನ್ನಿಸಿ ಈಗ ಮರು ಸಮೀಕ್ಷೆಯನ್ನು ಮಾಡ್ತಾ ಇದ್ದಾರಲ್ಲ, ನಾವು ಎಲ್ಲ ಜೊತೆಯಾಗಿ ಹೋಗೋಣ. ಸಮಸ್ತ ಪಂಚಮಸಾಲಿ ಬಾಂಧವರಿಗೆ ನಾನು ವಿನಂತಿ ಮಾಡಿಕೊಳ್ಳೋದೇನಂತ ಹೇಳಿದರೆ, ಈ ಜನಗಣತಿ ಸಮೀಕ್ಷೆ, ಆರ್ಥಿಕ ಸಮೀಕ್ಷೆ, ಸಾಮಾಜಿಕ ಸಮೀಕ್ಷೆ, ಶೈಕ್ಷಣಿಕ ಸಮೀಕ್ಷೆ ಯಶಸ್ವಿ ಆಗಬೇಕಂದ್ರೆ ಸಮುದಾಯದ ಬಾಂಧವರು ನಿರಂತರವಾಗಿ ನಾವು ಸಂಪರ್ಕ ಇರಬೇಕು ಮತ್ತು ಜಾತಿಯ ಕಾಲಂನಲ್ಲಿ A 868, A 868 ಅಂತ ಬರೆಸಬೇಕು. ಅದು ಲಿಂಗಾಯತ ಪಂಚಮಸಾಲಿ, ಲಿಂಗಾಯತ ಪಂಚಮಸಾಲಿ ಅಂತ ಬರೆಸಬೇಕು. ಮತ್ತು ಧರ್ಮದ ಕಾಲಂನಲ್ಲಿ ಹಿಂದೂ ಅಂತ ಬರೆಸಬೇಕು. ಇದನ್ನು ಎಲ್ಲರೂ ಪಾಲಿಸ್ತಾರೆ ಅಂತ ನಾವು ಆಶಿಸ್ತೇವೆ. ಕರ್ನಾಟಕ ರಾಜ್ಯ ವೀರಶೈವ ಲಿಂಗಾಯತ ಪಂಚಮಸಾಲಿ ಸಂಘದ ನಿಕಟಪೂರ್ವ ಅಧ್ಯಕ್ಷ ಡಾಕ್ಟರ್ ಬಸವರಾಜ್ ದಿಂಡು, ನಮಸ್ಕಾರ. ಈ ಸಮೀಕ್ಷೆ.